Audio Jungle. Audio Jungle. Audio Jungle.
ಪ್ರತಿ ಸಲ ನಾನು ಆಹಾರದ ಬಗ್ಗೆ ಮಾತಾಡ್ತೀನಿ. ಆಹಾರದ ಜೊತೆಗೆ ನಮ್ಮ ದೇಹ ದಂಡಿಸುವುದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಅಂದರೆ ನಾವು ಎಷ್ಟು Active ಆಗಿರ್ತೀವಿ ಅಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
Audio Jungle.
ಪ್ರತಿ ಸಲ ನಾನು ಹೇಳುವಾಗ ಜನರಿಗೆ ಒಂದಲ್ಲ ಒಂದು exercise ಮಾಡೋದಕ್ಕೆ ಎಕ್ಸ್ಕ್ಯೂಸಸ್ ಇರುತ್ತೆ. ಅಂದರೆ ನನಗೆ ಟೈಮ್ ಇಲ್ಲ ಅಥವಾ ಮತ್ತೊಂದು ಇನ್ನೊಂದು ಏನಾದರೂ ಹೇಳ್ತಾರೆ.
Audio Jungle.
ಈಗ ಮಕ್ಳಿಗೆ ರಜೆ ಶುರು ಆಗಿರೋದ್ರಿಂದ ಪೇರೆಂಟ್ಸ್ ಯಾರ್ಯಾರು ಇರ್ತೀರಿ, ತಂದೆ ತಾಯಿಯರು ಮನೆಯಲ್ಲಿ ಒಂದು ಇಪ್ಪತ್ತು ನಿಮಿಷನೋ ಮೂವತ್ತು ನಿಮಿಷನೋ ಎಕ್ಸಸೈಸಸ್ಗೆ ವಿನಿಯೋಗ ಮಾಡ್ಬೋದು ಅನ್ನೋ ಕಾರಣಕ್ಕೆ ಒಂದಿಷ್ಟು ಎಕ್ಸಸೈಸಸ್ ಮನೇಲೇ ಮಾಡ್ಕೊಳ್ಳೋದಕ್ಕೆ ತೋರಿಸ್ತೀನಿ.
Audio Jungle.
ಅದಕ್ಕಿಂತ ಮುಂಚೆ ನಾವು ದೇಹವನ್ನು ಕೂಲ್ ಆಗಿರುವಂಥ ನಮ್ಮ ದೇಹವನ್ನು ಸ್ವಲ್ಪ ವಾರ್ಮಪ್ ಮಾಡ್ಕೋಬೇಕಾಗುತ್ತೆ. ಈ ವಾರ್ಮಪ್ ಎಕ್ಸಸೈಸಸ್ ಏನೇನು ಮಾಡ್ಬೋದು ಅಂತ ತೋರಿಸ್ತೀನಿ.
Audio Jungle.
ಈಗ ಮಾಡುವಂಥ ಏನು ಎಕ್ಸಸೈಸಸ್ ಇದೆ, ನೀವು ಇದನ್ನು ಒಂದು ಐದರಿಂದ ಹತ್ತು ಕೌಂಟನ್ನು ಮಾಡ್ಕೋಬಹುದು ನಿಮ್ಮ ಅನುಕೂಲಕ್ಕೆ ಸರಿಯಾಗಿ.
Audio Jungle. Audio Jungle. Audio Jungle.
ಮೊದಲನೇ exercise ಪುಷಪ್ಸ್. ಈ ಪುಷಪ್ಸ್ ಏನಿದೆ ಇದು ನಮ್ಮ ಅಪ್ಪರ್ ಬಾಡಿಗೆ ಹಾಗೆ ನಮ್ಮ ಕೋರ್ಗೂ ಕೋರ್ ಸ್ಟ್ರೆಂತ್ಗೂ ಕೂಡ ಬಹಳ ಒಳ್ಳೆಯದು. ಅದ್ರ ಜೊತೆಗೆ ನಮ್ಮ ಹಾರ್ಟ್ health ಕೂಡ ಬಹಳ ಒಳ್ಳೆಯ exercise.
Audio Jungle.
ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲನೇದಾಗಿ ನಾವು ಕೈಯನ್ನ ಹೀಗೆ ಮುಂದೆ ಇಟ್ಕೊಂಡು ನಮ್ಮ ಶೋಲ್ಡರ್ನ ಅಷ್ಟು ಅಗಲಕ್ಕೆ ಇಟ್ಕೊಂಡು ಕಾಲನ್ನ ಹಿಂದೆ ತಗೊಂಡು ನಾವು ಪುಷಪ್ಸ್ ಮಾಡಬೇಕಾಗುತ್ತೆ.
Audio Jungle.
ಆದರೆ ಈ ಥರ ಬಿಗಿನರ್ಸ್ಗೆ ಮಾಡೋದು ಕಷ್ಟ ಆಗ್ಬೋದು.
Audio Jungle.
ಯಾಕೆ ಅಂತಂದರೆ ಕೋರ್ಗೆ ಅಥವಾ ನಮ್ಮ ಶೋಲ್ಡರ್ಗೆ ಈ ಥರದ ಸ್ಟ್ರೆಂತ್ ಇರೋದಿಲ್ಲ. ಆ ಕಾರಣಕ್ಕೆ ನೀಲ್ ಡೌನ್ ಮಾಡ್ಕೊಳ್ಳಿ, ಬಾಡಿನ ಮುಂದೆ ತಗೊಳ್ಳಿ.
Audio Jungle.
ಈ ಪೊಸಿಷನ್ನಲ್ಲಿ ಪುಷಪ್ಸ್ನ ಮಾಡೋದಕ್ಕೆ ಟ್ರೈ ಮಾಡಿ, ಎಷ್ಟಾಗುತ್ತೋ ಅಷ್ಟು ಮಾಡಿ.
Audio Jungle.
ಎರಡನೇ exercise ಸ್ಕ್ವಾಟ್. ಈ ಸ್ಕ್ವಾಟ್ ಏನಿದೆ ಇದು ನಮ್ಮ ಕಾಲ್ನ ಮಸಲ್ನ ಸ್ಟ್ರೆಂಥನ್ ಮಾಡೋದಕ್ಕೆ ಒಳ್ಳೇದು ಮತ್ತು ನಮ್ಮ ಹಿಪ್ಪನ್ನ ಸ್ಟ್ರೆಂಥನ್ ಮಾಡೋದಕ್ಕೆ, ಗ್ಲೂಟನ್ನ ಸ್ಟ್ರೆಂಥನ್ ಮಾಡೋದಕ್ಕೆ ಕೂಡ ಬಹಳ ಒಳ್ಳೆಯ exercise.
Audio Jungle.
ಇದು ಮಾಡೋದು ಹೇಗೆ ಅಂತ ನೋಡಿ. ಮೊದಲಿಗೆ ನಾವು ಕಾಲನ್ನ ಹೀಗೆ ಕ್ಲೋಸ್ ಇಟ್ಕೊಂಡು ಎರಡು ಸ್ಟೆಪ್ಪನ್ನ ಹೊರಗಡೆ ಇಡಬೇಕು.
Audio Jungle.
ಹೀಗೆ ಎರಡು, ಮೂರು, ನಾಲ್ಕು, ಈ ಥರ ನಾಲ್ಕು ಸ್ಟೆಪ್ ಹೊರಗಡೆ ಇಟ್ಕೊಂಡು ಹೀಗೆ ಕೂತು ಹೀಗೆ ಏಳುವಂಥದ್ದು.
Audio Jungle.
ನಮ್ಮ ಈ ಮಂಡಿ ಕಾಲಿಗಿಂತ ಹೊರಗಡೆ ಹೋಗ್ಬಾರ್ದು, ಆ ಥರ ನೋಡಿಕೊಂಡು ಏಳ್ಬೇಕು. ಇದು ಒಂದು ಟೈಪ್ನ ಸ್ಕ್ವಾಟ್ಸ್. ಇನ್ನೊಂದು ಟೈಪ್ನ ಸ್ಕ್ವಾಟ್ಸ್, ಇನ್ನೊಂದು ಸ್ಟೆಪ್ ಹೊರಗಡೆ ಕಾಲಿಟ್ಕೊಂಡಾಗ ಸುಮೋ ಸ್ಕ್ವಾಟ್ಸ್ ಅಂತ ಹೇಳ್ತೀವಿ. ಕಾಲ್ನ ಹೀಗೆ ಇಟ್ಕೊಂಡು ಈ ಥರ ಮಾಡುವಂಥದ್ದು. ಇದೆರಡನ್ನೂ ನೀವು ಕನಿಷ್ಠ ಹತ್ತತ್ತು ಕೌಂಟನ್ನು ಮೂರೋ ನಾಲ್ಕೋ ಸೆಟ್ ಮಾಡಿದ್ರೆ ನಿಮ್ಮ ಕಾಲಿನ ಮಸಲ್ಗೆ ಭಾಳ ಒಳ್ಳೆಯದು, ಜೊತೆಗೆ ಆರೋಗ್ಯಕ್ಕೂ ಒಳ್ಳೆಯದು. Next workout burpees. ಈ ಬರ್ಪೀಸ್ ನಮ್ಮ ಇಡೀ ಬಾಡಿಗೆ ಬಹಳ ಒಳ್ಳೆಯ exercise ಅಂತಾರೆ, ಬಾಡಿ ವರ್ಕೌಟ್ ಅಂತಾನೆ ಹೇಳ್ಬೋದು. ಇದನ್ನ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ನಾನು. ಹೀಗಿಟ್ಕೊಂಡು ಹಿಂದೆ ಜಂಪ್ ಮಾಡಿ, ಮುಂದೆ ಜಂಪ್ ಮಾಡಿ, ಮೇಲೆ ಜಂಪ್ ಮಾಡೋದು ಬರ್ಪೀಸ್ನ ಮಾಡುವ ವಿಧಾನ. ಹೀಗೆ ಮಾಡೋದಕ್ಕೆ ಕಷ್ಟ ಆಗುವವರು ಬರ್ಪೀಸನ್ನ ಈ ರೀತಿನೂ ಮಾಡ್ಬೋದು. ಹೀಗೆ ಕೈ ಇಟ್ಕೊಳ್ಳಿ, ಒಂದು ಕಾಲು ಹಿಂದೆ ಇಡಿ, ಇನ್ನೊಂದು ಕಾಲು ಹಿಂದೆ ಇಡಿ, ಮತ್ತೆ ಒಂದು ಕಾಲು ಮುಂದೆ ತಗೊಳ್ಳಿ, ಇನ್ನೊಂದು ಕಾಲು ಮುಂದೆ ತಗೊಳ್ಳಿ, ಹೀಗೆ ಮಾಡಿ.
Audio Jungle.
ಇದು ಲಂಜಸ್. ಈ ಲಂಜಸ್ ಮಾಡೋದ್ರಿಂದ ನಮ್ಮ ಲೋವರ್ ಬಾಡಿಗೆ ಬಹಳ ಒಳ್ಳೆಯ exercise ಆಗುತ್ತೆ. ಇದನ್ನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹೀಗೆ ನಿಂತ್ಕೊಂಡು ಕಾಲನ್ನ ಆಕ್ಚುಲಿ ಮುಂದೆ ಇಡಬೇಕು. ಮುಂದೆ ಇಟ್ಕೊಂಡು ಹೀಗೆ ಬೆಂಡ್ ಮಾಡಬೇಕು. ಬಹಳ ಜನ ಏನ್ ಮಾಡ್ತಾರೆ ಅಂದ್ರೆ, ಇದು ಮಾಡುವಾಗ ಪ್ರೆಷರನ್ನ ನೀ ಮೇಲೆ ಬಿಡೋದ್ರಿಂದ, ನೀ ಮೇಲೆ ಪ್ರೆಷರ್ ಬಿಟ್ಟಾಗ ನೀ ಇಂಜುರಿ ಆಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಿಂದಿನ ಕಾಲನ್ನ ಕೆಳಗಿಳಿಸ್ಬೇಕು. ನಮ್ಮ ಗಮನ ಎಲ್ಲ ಹಿಂದಿನ ಕಾಲ ಮೇಲೆ ಇರಬೇಕು. ಈ ರೀತಿ ಮಾಡೋದು. ಹೀಗೆ ಮಾಡೋದು ನಿಮ್ಗೆ ಕಷ್ಟ ಆಯ್ತು ಅಂತಂದ್ರೆ ಇದನ್ನ ಸಪೋರ್ಟ್ ತಗೊಂಡ್ ಮಾಡ್ಬೋದು. ಅದು ಹೇಗೆ ಅಂತ ಹೇಳ್ತೀನಿ. ಹೀಗೆ ಸಪೋರ್ಟ್ ಹಿಡ್ಕೊಂಡು ಕಾಲನ್ನ ಮುಂದೆ ಇಟ್ಕೊಂಡು ಹೀಗೆ ಮಾಡೋದ್ರಿಂದ ನಿಮ್ ಲಂಜಸ್ ಸರಿಯಾಗಿ ಆಗುತ್ತೆ. ಇದನ್ನು ಎರಡೂ ಕಾಲ್ಗೆ ಮಾಡ್ಬೋದು. ಎಲ್ಲವನ್ನು ಎಂಟರಿಂದ ಹತ್ತು ಕೌಂಟು, ಮೂರರಿಂದ ನಾಲ್ಕು ಸೆಟ್ ಮಾಡ್ಬೋದು. ಇನ್ನೊಂದು exercise mountain climb. Mountain climb ಮಾಡುವಾಗ ನಾವು ಕೂತು ಮಾಡಬೇಕಾಗುತ್ತೆ, ಕೆಳಗಡೆ ಬಗ್ಗಿ ಮಾಡಬೇಕಾಗುತ್ತೆ. ಇದು ನಮ್ಮ ಫುಲ್ ಬಾಡಿಗೆ, ಎಸ್ಪೆಷಲಿ ಲೆಗ್ಸ್ ಮತ್ತೆ ಕೋರ್ಗೆ ಬಹಳ ಒಳ್ಳೆಯ exercise. ಇದನ್ನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹೀಗೆ ಕೂತ್ಕೊಂಡು ಕೈನ ಹೀಗೆ ಇಟ್ಕೋಬೇಕು, ಶೋಲ್ಡರ್ ಲೆವೆಲ್ಗೆ ಅಗಲಕ್ಕೆ ಕೈ ಇಟ್ಕೊಂಡು ಕಾಲ್ನ ಹಿಂದೆ ತಗೊಂಡು ಒಂದೊಂದೇ ಕಾಲನ್ನ ಹೀಗೆ ಮಾಡ್ಬೋದು. ಬಿಗಿನರ್ಸ್ ಹೀಗೆ ಮಾಡ್ಬೋದು. ನಿಮ್ಗೇನಾದ್ರೂ ಇದು ಮಾಡೋದು ಈಸಿ ಅನ್ಸ್ಬಿಟ್ರೆ ಹೀಗೆ ಜಂಪ್ ಮಾಡ್ಬೋದು.
ಇದು ಪ್ಲ್ಯಾಂಕ್, ಇದು ಫಿನಿಶಿಂಗ್ ವರ್ಕೌಟ್ ಅಂತ ಕರಿತೀವಿ. ಇದು ಕೊನೆಯಲ್ಲಿ ನೀವು ಮಾಡ್ಕೊಳ್ಳುವಂಥದ್ದು. ಇದನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಕೈನ ಹೀಗಿಟ್ಕೊಂಡು ಕಾಲ್ನ ಹಿಂದೆ ತಗೊಂಡು ಕೈ ಮೇಲೆ ಸ್ಟ್ರೆಂತ್, ಶೋಲ್ಡರ್ ಮೇಲೆ ಕೈ ಮೇಲೆ ಸ್ಟ್ರೆಂತ್ ಹಾಕಬೇಕಾಗುತ್ತೆ.
Audio Jungle.
ಈ ರೀತಿ ಇಟ್ಕೊಳ್ಳೋದು ಪ್ಲ್ಯಾಂಕ್ ಪೊಸಿಷನ್ ಅಂತ ಹೇಳ್ತೀವಿ. ಈ ಪೊಸಿಷನ್ ಅಲ್ಲಿ ನಿಮಗೆ ಹತ್ತು ಸೆಕೆಂಡೋ ಇಪ್ಪತ್ತು ಸೆಕೆಂಡೋ ಎಷ್ಟಾಗುತ್ತೆ ಅಷ್ಟು ಇಟ್ಕೋಬಹುದು.
Audio Jungle.
ಒಂದು ವೇಳೆ ಈ ರೀತಿ ಇಟ್ಕೊಳ್ಳೋದು ಕಷ್ಟ ಆಯಿತು ಅಂತಂದ್ರೆ ನೀವು ಬಿಗಿನರ್ಸ್ ಹೀಗೆ ಮಾಡ್ಕೋಬಹುದು.
Audio Jungle.
ಈ ರೀತಿ ನಿಮ್ಮ ಪೊಸಿಷನ್ನ ಇಟ್ಕೊಂಡು ಇಪ್ಪತ್ತು ಮೂವತ್ತು ಸೆಕೆಂಡ್ಗಳ ತನಕ ಹಿಡ್ಕೋಬಹುದು. ಇದನ್ನ ನೀವು ಮೂರಿಂದ ನಾಲ್ಕು ಸೆಟ್ಟು ಮಾಡ್ಕೋಬಹುದು.
Audio Jungle.
ಇದಿಷ್ಟು ವರ್ಕೌಟನ್ನು ನೀವು ಪ್ರತಿದಿನ ಮಾಡ್ಕೊತಾ ಹೋದ್ರೆ ನಿಮ್ಮ ದೇಹದಲ್ಲಿ ಆಗುವಂಥ ಬದಲಾವಣೆ ಮತ್ತು ಎನರ್ಜಿ ಹೆಚ್ಚಾಗೋದು ನೀವೇ ಗಮನಿಸಬಹುದು.
Audio Jungle.
ಮತ್ತು ಬಹಳಷ್ಟು ದೇಹದ ಸಮಸ್ಯೆಗಳಿಗೆ ಕೂಡ ಇದು ಪರಿಹಾರ ಆಗುತ್ತೆ. ಹಾಗಾಗಿ ಪ್ರತಿದಿನ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷನ ಇದಕ್ಕೆ ಡೆಡಿಕೇಟ್ ಮಾಡಿ ಈ ವರ್ಕೌಟನ್ನು ಪ್ರಾಕ್ಟೀಸ್ ಮಾಡಿ.
Audio Jungle.
ಇದು ಹೋಗ್ತಾ ಹೋಗ್ತಾ ನಿಮಗೆ ಲೈಫ್ ಸ್ಟೈಲ್ ಆಗಿ ಹೋಗುತ್ತೆ. ಇನ್ನೂ ಹೆಚ್ಚಿನ ವಿಡಿಯೋಗಳ ಜೊತೆಗೆ ನಾನು ಬರ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ.
Audio Jungle.
ಹಾಗೆ ನಿಮ್ಗೆ ಏನಾದರೂ ವರ್ಕೌಟ್ ಮಾಡ್ಕೊಳ್ಳುವಾಗ ಕಷ್ಟ ಆಯ್ತಾ, ಏನಾಯಿತು, ಏನನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ.